ನಿಮ್ಮ ದಾಂಪತ್ಯ ಜೀವನದಲ್ಲಿ ಮೂರನೇ ವ್ಯಕ್ತಿ ಎಂಟ್ರಿ ಆದಾಗ ಸಮಸ್ಯೆ ಅನ್ನೋದು ಉದ್ಭವ ಆಗುತ್ತೆ. ಅದೇ ನಿಮಗೆ ಯಾರಾದರೂ ಶತ್ರು ಇದ್ರೂ ಕೂಡ ಆ ಶತ್ರುವಿನ ಮೇಲೂ ಕೂಡ ಈ ಒಂದು ಪ್ರಯೋಗವನ್ನು ನೀವು ಮಾಡ್ಬೋದು. ನೀವು ಏನ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ನೀವು ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಎರಡು ವಿಳೆದೆಲೆ ತಗೊಳ್ಳಿ. ಎರಡು ವಿಳೆದೆಲೆ ತಗೊಂಡು ಒಂದು ವಿಳೆದೆಲೆ ಮೇಲೆ ನಿಮ್ಮ ಹೆಸರನ್ನ ಬರೀರಿ. ನಿಮ್ಮ ಹೆಸರನ್ನ ಬರೆದು ಏನ್ ಮಾಡ್ಬೇಕಂದ್ರೆ, ನೀವು ಶತ್ರುಗೋಸ್ಕರ ಮಾಡ್ತಾ ಇದ್ರೆ ಶತ್ರುವಿನ ಹೆಸರನ್ನ ಬರಿಬೇಕು. ಇಲ್ಲ ನಿಮ್ಮ ಒಂದು ಜೀವನದಲ್ಲಿ ಅಂದ್ರೆ ದಾಂಪತ್ಯ ಜೀವನದಲ್ಲಿ ಯಾರಾದರೂ ಮೂರನೇ ವ್ಯಕ್ತಿ ಬಂದಿದ್ರೆ ಆ ಮೂರನೇ ವ್ಯಕ್ತಿ ಹೆಸರನ್ನ ಬರೆದು ನಿಮ್ಮ ಹೆಸರನ್ನ ಬರಿಬೇಕು. ಈ ರೀತಿಯಾಗಿ ಎರಡೂ ವಿಳೆದೆಲೆ ಮೇಲೆ ಬರ್ಕೋಬೇಕು. ಬರ್ಕೊಂಡು ನೀವೇನ್ ಮಾಡಬೇಕು, ಒಂದು ವಿಳೆದೆಲೆ ಮೇಲೆ ಕಲ್ಲುಪ್ಪನ್ನ ಹಾಕಬೇಕು, ಇನ್ನೊಂದು ವಿಳೆದೆಲೆ ಮೇಲೆ ಸಾಸಿವೆಯನ್ನ ಹಾಕಬೇಕು. ನಾವು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಒಂದೊಂದು ಸ್ವಲ್ಪ ಈ ಎರಡೂ ವಸ್ತುಗಳನ್ನ ವಿಳೆದೆಲೆ ಮೇಲೆ ಹಾಕಿ ತದನಂತರ ಇದನ್ನ ಏನ್ ಮಾಡಬೇಕು ಅನ್ನೋದನ್ನ ತಿಳಿಸ್ತೀನಿ ಬನ್ನಿ. ನಿಮ್ಮ ಶತ್ರುಗೋಸ್ಕರ ಮಾಡ್ತಾ ಇದ್ರೆ ಶತ್ರು ನಾಶ ಆಗ್ಲಿ ಅಂತ ಹನ್ನೊಂದು ಬಾರಿ ಅವರ ಹೆಸರನ್ನ ಹೇಳಬೇಕು. ಇಲ್ಲ ಯಾವ ಮೂರನೇ ವ್ಯಕ್ತಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ನಿಮ್ಮ ಒಂದು ಗಂಡ ಹೆಂಡತಿ ನಡುವೆ ಯಾರು ಬಂದಿರ್ತಾರೆ ನೋಡಿ, ಅವರು ನಿಮ್ಮಿಂದ ದೂರ ಆಗ್ಲಿ ಅಂತ ಅವರ ಹೆಸರನ್ನ ಹನ್ನೊಂದು ಬಾರಿ ಹೇಳಬೇಕು. ಹೇಳ್ಬಿಟ್ಟು ಈ ಒಂದು ಕಲ್ಲುಪ್ಪು ಮತ್ತೆ ಸಾಸಿವೆ, ಈ ವಿಳೆದೆಲೆ ಇದಿಷ್ಟನ್ನ ನೀವು ಏನ್ ಮಾಡ್ಬೇಕಂದ್ರೆ ಮಿಕ್ಸ್ ಮಾಡ್ಬಿಟ್ಟು ಒಂದು ಕವರಲ್ಲಿ ತಗೊಂಡೋಗಿ ನೀವು ಏನ್ ಮಾಡ್ಬೇಕು ಅಂದ್ರೆ ಒಂದು ನಿರ್ಜನ ಪ್ರದೇಶದಲ್ಲಿ ತಗೊಂಡೋಗಿ ಅಲ್ಲಿ ಇದನ್ನ ಚೆಲ್ಬಿಟ್ಟು ಬರಬೇಕು.